ರಾಷ್ಟ್ರೀಯ ಬಾಹ್ಯಾಕಾಶ ದಿನವಾದ ಇಂದು ಪ್ರಧಾನಿ narendra modi ಅವರು ವಿಡಿಯೋ ಸಂದೇಶದಲ್ಲಿ ಭಾರತದ ಜನತೆಗೆ ಶುಭಾಶಯ ಕೋರಿದ್ದಾರೆ. ಈ ವರ್ಷದ ಘೋಷವಾಕ್ಯ ಭೂತಕಾಲ ಮತ್ತು ಭವಿಷ್ಯದ ಸೇತುವೆ ಆಗಿರುವುದಾಗಿ ತಿಳಿಸಿದ ಪ್ರಧಾನಿ, ಆರ್ಯಭಟದಿಂದ ಗಗನಯಾನದವರೆಗೆ ಭಾರತದ ಸಾಧನೆ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ.
अतीत का आत्मविश्वास भी है और भविष्य का संकल्प भी। आज हम देख रहे हैं
ಇದು ಭೂತಕಾಲದ ವಿಶ್ವಾಸ ಮತ್ತು ಭವಿಷ್ಯದ ಸಂಕಲ್ಪವನ್ನು ಹೊಂದಿದೆ ಎಂದರು.
कितने कम समय में ही
ಭಾರತದ ಬಾಹ್ಯಾಕಾಶ ಪ್ರಯಾಣ ನಮ್ಮ ದೃಢ ನಿಶ್ಚಯ, ನಾವೀನ್ಯತೆ ಮತ್ತು ನಮ್ಮ ವಿಜ್ಞಾನಿಗಳ ಪ್ರತಿಭೆಯನ್ನು ಪ್ರತಿಬಿಂಬಿಸುತ್ತದೆ.
नेशनल स्पेस डे हमारे युवाओं में उत्साह और आकर्षण का अवसर बन गया है।
ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಒಂದರ ನಂತರ ಒಂದರಂತೆ ಹೊಸ ಮೈಲಿಗಲ್ಲನ್ನು ಸಾಧಿಸುವುದು ಭಾರತ ಮತ್ತು ಭಾರತೀಯ ವಿಜ್ಞಾನಿಗಳ ಸ್ವಭಾವವಾಗಿದೆ.
यह देश के लिए गर्व की बात है।
ಎರಡು ವರ್ಷಗಳ ಹಿಂದೆ ಭಾರತ ಚಂದ್ರನ ದಕ್ಷಿಣ ಧ್ರುವವನ್ನು ತಲುಪುವ ಮೂಲಕ ಇತಿಹಾಸ ಸೃಷ್ಟಿಸಿದ ಮೊದಲ ದೇಶವಾಯಿತು ಎಂದರು.
मैं स्पेस सेक्टर आज इसलिए मैंने लाल किले से कहा था, हमारा रास्ता
ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿನ ಪ್ರಗತಿಯನ್ನು ದೇಶ ಇಡೀ ವಿಶ್ವಕ್ಕೆ ತೋರಿಸುತ್ತಿದೆ.
रिफॉर्म, परफॉर्म और ट्रांसफॉर्म का रास्ता है।
ಬಾಹ್ಯಾಕಾಶ ದಿನ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕುರಿತು ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಮೂಡಿಸುವ ಗುರಿಯನ್ನು ಹೊಂದಿದೆ.
इसलिए बीते ग्यारह वर्षों में देश स्पेस सेक्टर में एक के बाद एक लगातार बड़े रिफॉर्म्स किए।
ಈ ದಿನ ಸಾರ್ವಜನಿಕರಿಗೆ ಬಾಹ್ಯಾಕಾಶ ಅನ್ವೇಷಣೆಯ ಮಹತ್ವ ಮತ್ತು ಪ್ರಯೋಜನಗಳನ್ನು ನೆನಪಿಸಿ ರಾಷ್ಟ್ರೀಯ ಹೆಮ್ಮೆ ಮತ್ತು ಏಕತೆಯ ಭಾವವನ್ನು ಮೂಡಿಸುತ್ತದೆ ಎಂದು ಪ್ರಧಾನಿ ಹೇಳಿದರು. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರ ಗಮನಾರ್ಹ ಸಾಧನೆಗಳ ಬಗ್ಗೆ ಇದೇ ಸಂದರ್ಭದಲ್ಲಿ ಪ್ರಧಾನಿ ಉಲ್ಲೇಖಿಸಿದರು.
एक समय था जब स्पेस जैसे फ्यूचरिस्टिक सेक्टर देश में अनेक पाबंदियों से बांध दिए गए।
ಬಾಹ್ಯಾಕಾಶ ಎನ್ನುವುದೇ ಅನಂತವಾದದ್ದು. ಇದರ ಒಳಗೆ ಮಾನವ ಭವಿಷ್ಯದ ಹಲವು ರಹಸ್ಯಗಳನ್ನು ಅಡಗಿರುವ ಸಾಧ್ಯತೆ ಇದೆ.
हमने इन बेड़ियों को,
ಅವುಗಳನ್ನು ಭೇದಿಸುವ ಕಾರ್ಯ ಕೂಡ ಭಾರತದ ಗಗನಯಾನಿಗಳು ನಡೆಸಲಿದೆ ಎಂದ ಪ್ರಧಾನಿ, ಶೀಘ್ರದಲ್ಲಿಯೇ ಬಾಹ್ಯಾಕಾಶ ನಿಲ್ದಾಣವನ್ನು ಆರಂಭಿಸುವ ಮೂಲಕ ಭಾರತ ವಿಶ್ವದಲ್ಲಿಯೇ ತನ್ನ ಸಾಧನೆಯನ್ನು ತೋರಿಸಲಿದೆ ಎಂದು ಹೇಳಿದರು.
हमने प्राइवेट सेक्टर को स्पेस टेक में परमिशन दी। और आज देखिए, देश में तीन सौ पचास से ज्यादा स्टार्टअप स्पेस टेक के इनोवेशन और एक्सेलरेशन का इंजन बनकर उभर रहे हैं।
ಕಳೆದ ಹನ್ನೊಂದು ವರ್ಷಗಳಿಂದ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅಗಾಧ ಪ್ರಗತಿಯಾಗಿದೆ. ಸ್ಟಾರ್ಟ್ಅಪ್ ಎನ್ನುವ ಕಲ್ಪನೆ ಬಾಹ್ಯಾಕಾಶ ಕ್ಷೇತ್ರಕ್ಕೂ ವಿಸ್ತರಿಸಬಹುದು ಎನ್ನುವುದು ಕನಸಿನ ಮಾತೇ ಆಗಿತ್ತು.
इस कार्यक्रम ने भी उनकी बढ़ चढ़ करके उपस्थिति दिख रही है।
ಆದರೆ ಇಂದು ಈ ಕ್ಷೇತ್ರದಲ್ಲಿ ಇನ್ನೂರ ಐವತ್ತಕ್ಕೂ ಅಧಿಕ ಸ್ಟಾರ್ಟ್ಅಪ್ ಆರಂಭಿಸಲಾಗಿದೆ. ಇದರ ಜೊತೆಗೆ ಭಾರತ ಉಪಗ್ರಹ ಅನ್ವೇಷಣೆ ಮತ್ತು ಅತ್ಯಾಧುನಿಕ ಬಾಹ್ಯಾಕಾಶ ತಂತ್ರಜ್ಞಾನಗಳಲ್ಲಿ ಸಕ್ರಿಯವಾಗಿ ನಾವೀನ್ಯತೆ ಸಾಧಿಸುತ್ತಿವೆ.
हमारे प्राइवेट सेक्टर द्वारा बनाया गया पहला P S L V rocket भी जल्द ही लॉन्च किया जाएगा।
ಮುಂದಿನ ದಿನಗಳಲ್ಲಿ ಖಾಸಗಿ ಮತ್ತು ಸಾರ್ವಜನಿಕ ಒಡಂಬಡಿಕೆ ಮೂಲಕ ಇನ್ನೂ ಹಲವು ಯೋಜನೆಗಳನ್ನು ರೂಪಿಸುವ ಗುರಿ ಹೊಂದಲಾಗಿದೆ ಎಂದರು.
मुझे खुशी है कि भारत की पहली प्राइवेट कम्युनिकेशन सैटेलाइट भी बनाई जा रही है।
ಮುಂದಿನ ಐದು ವರ್ಷಗಳಲ್ಲಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಯೂನಿಕಾರ್ನ್ ಕೂಡ ಆರಂಭಿಸುವ ಚಿಂತನೆ ನಡೆಸಲಾಗಿದೆ.
पब्लिक प्राइवेट पार्टनरशिप के जरिए
ಇದು ಯುವ ಸಮುದಾಯಕ್ಕೂ ಉದ್ಯೋಗಾವಕಾಶದ ನೆಲೆಯಾಗಿದೆ.
अर्थ ऑब्जर्वेशन सैटेलाइट कॉन्स्टेलेशन भी लॉन्च करने की तैयारी है।
ಭಾರತದ ಆತ್ಮನಿರ್ಭರತೆ ಇಡೀ ವಿಶ್ವ ಮತ್ತೊಮ್ಮೆ ನೋಡಲಿದೆ ಎಂದು ಪ್ರಧಾನಿ ಹೇಳಿದರು. ಇಂದು ಉಪಗ್ರಹ ಆಧಾರಿತ ಮಾಹಿತಿಗಳು ಕೃಷಿ ಕ್ಷೇತ್ರ, ಮೀನುಗಾರರ ಸುರಕ್ಷತೆ, ವಿಪತ್ತು ನಿರ್ವಹಣೆಯಲ್ಲಿಯೂ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದರು.
आप कल्पना कर सकते हैं, स्पेस सेक्टर भारत के युवाओं के लिए बहुत बड़ी संख्या में अवसर बनने जा रहे हैं। साथियों, मैंने पंद्रह अगस्त को लाल किले से ऐसे अनेक क्षेत्रों का जिक्र किया था जिसमें भारत को आत्मनिर्भर होना बहुत जरूरी है।
मैंने हर सेक्टर को अपने लक्ष्य तय करने को कहा है। आज स्पेस डे के दिन मैं देश के स्पेस स्टार्टअप से कहूंगा, क्या हम स्पेस सेक्टर में अगले पांच वर्षों में पांच यूनिकॉर्न खड़े कर सकते हैं? अभी हम भारत की धरती से साल में पांच छह बड़े लॉन्च देखते हैं। मैं चाहूंगा कि प्राइवेट सेक्टर आगे आए और अगले पांच साल में हम उस स्थिति में पहुंचे कि हर साल पचास रॉकेट लॉन्च कर पाए, हर सप्ताह एक। इसके लिए देश को जिन नेक्स्ट जन रिफॉर्म की जरूरत है, वो करने का सरकार का इरादा भी है और इच्छा शक्ति भी है। मैं आपको विश्वास दिलाता हूं, सरकार हर कदम पर आपके साथ खड़ी है। फ्रेंड्स, भारत स्पेस टेक्नोलॉजी को साइंटिफिक एक्सप्लोरेशन के साथ ही ईज ऑफ लिविंग का भी माध्यम मानता है।